ನೋಡಿ ಅತ್ನ ಉಚ್ಚಾರಣೆ ಕಳೆದ ಒಂದು ತಿಂಗಳ ಗಾಳಿ ಸುದ್ದಿ ನಡೆದಿರ್ತದೆ ಇದು ನಮಗೆ ಮೊದಲೇ ಯಾಕಂದ್ರೆ ಯಾಕಂದರೆ ಹೈಕಮಾಂಡ್ಗೆ ಉತ್ತರ ಕೊಟ್ಟಾಗ ನಾವು ಸ್ವಲ್ಪ ವಾಸನೆ ಬರ್ದಿತ್ತು ಅದು ಇರಲಿ ಅದೇ ದೊಡ್ಡ ವಿಷಯ ಅಲ್ಲ ನಮಗೀಗ ನಾನು ನಿನ್ನೆ ಹೇಳಿದ್ದೆ ನಿನ್ನೆ ಇದ್ದಾಗ ನಂಗೆ ಬಹುಶಃ ಒನ್ ಟಿ ವಿ ಹುಕ್ಕಾಕ ಕ್ಷೇತ್ರ ಸರ್ವೆ ಮಾಡಿದ ನಾನು ಪತ್ರಿಕೆ ಕೇಳಕ್ಕೆ ಇಲ್ಲೇ ಬರ್ತು ಅಂದಾಗ ನಂಗೆ ಗೊತ್ತಾಯಿತು ಗೊತ್ತಾದ ತಕ್ಷಣ ಇಮಿಡಿಯೇಟ್ ಫಸ್ಟ್ ಫಸ್ಟ್ ರಿಯಾಕ್ಷನ್ ಮಾಡೋದು ಬೇಡ ಫಸ್ಟ್ ರಾಜ್ಯದ ಜನರ ಭಾವನೆ ತಿಳ್ಕೊ ಮಾತಾಡ್ಬೇಕು ನಿನ್ನೆ ನಾವು ಯಾರಿಗೆ ಸಿಗಲಿಲ್ಲ ನಮ್ಮ ಜಯ ರಾಜ್ಯ ಜನತೆ ಬಗ್ಗೆ ಏನೇ ಆಗಿ ನೋಡ್ರಿ ನೀವು ತಿಳಿದಿರಬೇಕು ನೋಡಿ ಮ ಯತ್ನಾಳ್ ಅವರು ನಮ್ಮ ಪಕ್ಷದ ದೊಡ್ಡ ಸಮುದಾಯದ ದೊಡ್ಡ ನಾಯಕರು ಇವತ್ತು ನಮ್ಮ ನಾಯಕರವರು ನಾವು ಇದು ಪಕ್ಷ ಯಾಕೆ ನಿರ್ಣಯ ನಂಗೆ ಗೊತ್ತಿಲ್ಲ ನಮ್ಮ ಪಕ್ಷದ ನಿರ್ಣಯ ಪ್ರಶ್ನೆ ಮಾಡುವಂಥ ದೊಡ್ಡ ಮನುಷ್ಯನ ಅಲ್ಲ ಪಕ್ಷ ನಮಗೆಲ್ಲರಿಗೂ ದೊಡ್ಡ ಪಕ್ಷ ದೊಡ್ಡ ಪಕ್ಷ ನಿರ್ಣಯ ತಗೋತಾರೆ ನೋಡೋಣ ಯಾಕೆ ತೊಗೊಳ್ತ ನೋಡ್ಕೊಂಡು ನಾ ನಾವು ನಾಳೆ ಸಭೆ ಸೇರತ್ತೆ ಎತ್ನಾಲ್ಗೂ ನಾಳೆ ಗ್ರಾಮ ಬರ್ತಾರೆ ಬೆಂಗಳೂರು ಬರ್ತಾರೆ ಮತ್ತು ಅವರು ಫ್ಯಾಕ್ ಚಿಂಚೋಳಿ ಫ್ಯಾಕ್ಟ್ರಿಲಿ ಇದ್ದಾರೆ ಅಲ್ಲಿಂದ ಇವತ್ತು ರಾತ್ರಿ ಬೆಂಗ್ಳೂರು ತಲುಪೋದು ನಾನು ರಾತ್ರಿ ಬೆಂಗಳೂರು ತಲುಪ್ತೀನಿ ನಾಳೆ ನಮ್ಮ ಎಲ್ಲ ನಾಯಕರು ನಮ್ಮ ಕುಡ್ಕೊಂಡು ಚರ್ಚೆ ಮಾಡ್ಕೊಂಡು ಹೈಕಮಾಂಡ್ಗೆ ಶಿಸ್ ಸಮಿತಿ ಇವತ್ತು ಹೈಕಮಾಂಡ್ಗೆ ಯತ್ನಾವ ಒಂದು ಲೆಟ್ರ್ ಬರೆಸಿ ಇದ್ರ ಪುನರ್ ಪರಿಶೀಲನೆ ಮಾಡಿ ಇದನ್ನ ಹೆಚ್ಚಾಗಿ ಹಿಂದೆ ಪಡಿಬೇಕಂತ ನಾವೆಲ್ಲರೂ ಕೂಡ ಮಣಿವ್ ಮಾಡ್ಕೋತೀವಿ ಯಾಕಂದರೆ ಪಕ್ಷಿ ನಾವು ದೊಡ್ಡವರಲ್ಲ ಪಕ್ಷಿ ಏನೋ ಏನೋ ತಪ್ಪು ರಾಕಿರ್ಬೋದು ಅಥವಾ ಏನೋ ನಮ್ಮ ನಮ್ಮ ಕಡೆ ನುಣ್ಣ ತರಬೇಕು ಎಲ್ಲ ಸರಿಪಡಿಸ್ಕೊಂಡು ನಾವು ಪಕ್ಷಿ ಮುಂದುವರಿಬೇಕು ನಾವು ಯತ್ನಾವ್ರಿಗೆ ನಾಳೆ ಮನೆ ಮಾಡ್ಕೋತೀವಿ ಮತ್ತು ಹೈಕಮಾಂಡ್ಗೆ ಮಣಿ ಮಾಡ್ಕೋತು ಮತ್ತು ಇದು ಆಗಿತ್ತು ನಮಗೂ ಆ ಒಂದು ಮನಸ್ಸಿಗೆ ನೋವಾಗಿದೆ ಯಾಕಂದ್ರೆ ದೊಡ್ಡ ಸಮುದಾಯದ ನಾಯಕ ಇರೋದ್ರಿಂದ ಪಕ್ಷಿಗೆ ಉಪಯೋಗಕ್ಕೆ ಹೋಗ್ತಾ ಯಾಕೆ ಏನ್ ತಪ್ಪು ನಮ್ಮ ಕಡೆ ತಪ್ಪಾಗಿತ್ತು ಏನಂತ ನೋಡ್ಕೊಂಡು ಭಕ್ಷ ತಿಳಿ ಹೇಳಿ ಆದಷ್ಟು ಶೀಘ್ರದಲ್ಲಿ ಈ ಉಚ್ಚರ ಹಿಂದೆ ಪಡೆದ ಪೂರ್ಣಪೂರ್ಣ ವಿಶ್ವಾಸ ನೋಡಿ ಬಹಳ ಪ್ರೀತಿ ಇದ್ದ ಮನುಷ್ಯ ಪ್ರೀತಿ ಇದ್ದಾರ್ಮೇಲೆ ಯಾಕ್ಷನ್ ಪ್ರೀತಿ ಇದರ ಯಾರು ಬೇಡ ಹೊರಗುಲ್ ಅನ್ನೋರು ಕೇರ್ ಮಾಡುದಲ್ಲ ನಾವು ಹಿಂದಿಂದ ಹಂಗ ಮಾಡಬೇಕು ನಾವು ಹಿಂದೆ ಮಾತಾಡ್ತು ಶಪ್ಪ ಇವತ್ತು ಬಸ್ ಆತ ಇವತ್ತು ಬೇಡ ಅದು ನಾವು ಇದೇ ಇಲ್ಲ ಹತ್ನಾಳ್ ನಾವು ಹೈಕಮಾಂಡ್ ಮಡಿ ಮಾಡ್ಕೊಂಡು ಉಚ್ಚಾರಣೆ ಹಿಂದೆ ಬಿಡೋಕಂದ್ರೆ ಮನೆ ಮಾಡೋಕೆಲ್ಲ ಮನೆ ಮಾಡೋ ನಾವು ನಿನ್ನೆಲ್ಲ ನಾವು ಕೆಲವೊಂದು ವಿಷಯ ನಿನ್ನೆ ರಾತ್ರಿ ಮಾತಾಡಿದೀನಿ ಅದೇ ಅಂತ ನಮ್ಗೆ ಅತಿ ಶೀಘ್ರದಲ್ಲಿ ಇದು ಬಗೆಹರದು ಮತ್ತು ನಮ್ಮ ಪಕ್ಷ ಎಲ್ಲ ಗಟ್ಟಿಯಾಗಿ ಯಥಾಸಿ ಗಟ್ಟಿಯಾಗಿ ಇನ್ನೂ ಹೆಚ್ಚಿಗೆ ಅದು ಅಂತ ನಾವು ಪೂರ್ಣ ನಮ್ಮ ಟೀಮ್ಗೆ ನಮಗೆ ವಿಶ್ವಾಸ ಇದೆ ನಮ್ಮ ಹೈಕಮಾಂಡ್ ಮೇಲೆ ವಿಶ್ವಾಸ ಇದೆ ನಮ್ಮ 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 ರಾಷ್ಟ್ರೀಯ ನಾಯಕರ ಮೇಲೆ ವಿಶ್ವಾಸ ಇದೆ ಆದಷ್ಟು ಸಿಗುದಿಲ್ಲ ಇದು ಬಂದಲ್ಲ ಬಗೆ ಆಗ್ತದೆ ಅಂತ ಇದ್ದಾರೆ ಇಲ್ಲ ನಮ್ಮನು ಏನಾಯ್ತು ಅಂತ ನಮ್ಮ ಬೆಂಡ್ ನಮ್ಗೆ ಕಾಣೋದಿಲ್ಲ ನಾವು ಚರ್ಚೆ ಮಾಡ್ಬೇಕು ಚರ್ಚೆ ಮಾಡ್ಕೊಂಡು ಸರಿಪಡಿಸ್ಬೇಕು ನಾವು ಬಿಜೆಪಿ ಮುಂದುವರೆ ಯತ್ನಾಳ್ ಆತು ರಮೇಶ್ ಜಾರಿಗೆ ನಮ್ಮ ಟೀಮ್ ಆತು ಬಿಜೆಪಿ ಇಬ್ಬರು ಪ್ರಶ್ನೆ ಇಲ್ಲ ನಾವು ಎಲ್ಲ ಇದ್ದು ಬಿಜೆಪಿಯ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಆಗೈತು ಅದಕ್ಕೆ ಮೊದಲಾಗ್ತು ಮತ್ತು ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ ನೂರ ಇಪ್ಪತ್ತ್ಮೂಲ ಸೀಟ್ ತಗಲಿಕ್ಕೆ ಯಾವ್ದು ಬೇಕಾದರೂ ನಾವು ದುಡಿತೇವೆ

ಒಂಟಿ ಆದರೂ ಆದ್ರೂ ಎಲ್ಲರೂ ಇಲ್ಲ ನಾವೆಲ್ಲಾರು ಗಟ್ಟು ಯತ್ನಾಳ್ ಮಣ್ಣಿನ ಯತ್ನಾಳ್ ಪರವಾಗಿ ನಾವೆಲ್ಲ ಮಾತು ಮನೆ ಮಾಡ್ಕೊಂಡು ಭಾರತೀಯ ಜನತಾ ಪಕ್ಷದ ಮುಂದುವರಿತೀವಿ ನೋಡ್ರಿ ಮಾತಾಡಿದೀನಿ ನಿನ್ನೆ ಮಾತಾಡಿದಿನಿ ಅವರೇ ನಾನು ಫೋನ್ ಮಾಡಿದೆ ಎತ್ರಿ ಕಿಲೋ ಮಸಿ ಹಾಕಿರು ರಾತ್ರಿ ಹನ್ನೊಂದು ಗಂಟೆಗೆ ಪ್ರಮುಖ ನಾಯಕರು ಟಾಪ್ ಟೆನ್ ಇದ್ದರು ಅವ್ರದ ಫೋನ್ ಬಂತು ನಾವು ಮಾತಾಡಿದ್ವಿ ಎಲ್ಲಿ ತಪ್ಪಿದೆ ಗೊತ್ತೆ ಮಾಧ್ಯಮದ ಹೇಳಕ್ ಬಡ್ದು ನಾಳೆ ನಮ್ಮ ಚರ್ಚೆ ಮಾಡ್ಕೊಂಡು ನಮ್ಮನು ತಪ್ಪಿರ್ತಾವೆ ಮನುಷ್ಯನಿಗೂ ತಪ್ಪಿರ್ತವೆ ಪಕ್ಷದಲ್ಲಿ ನಾವು ಹೈಕಮಾಂಡ್ ಮನವರಿಗೆ ಮಾಡಿ ಯತ್ನಾಳ್ಗಳನ್ನ ಲೆಟರ್ ಕೊಡಿಸ್ತೇವೆ ನಾವು ಅವ್ರಿಗೆ ಅವರೆಲ್ಲ ಮನವಿ ಮಾಡ್ತೀವಿ ನೀವು ಏನಪ್ಪ ಏನು ಏನು ಮಾತಾಡ್ಬೇಡಿ ಈಗ ಸ್ವಲ್ಪ ಮನುಷ್ಯ ಬೇಜಾರಿಗೆ ಮನೆ ಮಾತು ಯಾಕಂದ್ರೆ ಪಕ್ಷಕ್ಕೆ ಬಗ್ಗೆ ಭಾಳ ನ್ಯಾಯದ ಅವ್ರು ಸ್ವಾರ್ಥದ ದುಡ್ದಾರೆ ಯತ್ನಾಳ್ ಅವರು ಅವ್ರು ನೋವಾಗಿರ್ತದೆ ಈ ನೋವಿನಲ್ಲಿ ಏನು ಮಾತಾಡ್ಬೋದು ಈಗ ನಾನು ಭೇಟಿ ಇಲ್ಲ ಕುಮಾರ್ ಬಂಗಾರ ಮಾತಾಡಿದ ನಾ ಮಾತಾಡಿಲ್ಲ ಕುಮಾರ್ ಬಂಗಾರ ಮಾತಾಡ್ತಾರೆ ನಾಳೆ ಬರ ಅದು ಹತ್ರ ಬರ್ತಾರೆ ನೋವು ಆದ್ರೆ ಸತ್ತ ಪಕ್ಷದ ವಿರುದ್ಧ ಮತ ಬಿಡಪ್ಪ ಪಕ್ಷ ನಾವು ಪಕ್ಷ ತಂದಿತ ಇದ್ದಂಗೆ ಪಕ್ಷದ ಮುಂದಿರ್ತೇವೆ ಭಾರತೀಯ ಜನತಾ ಪಕ್ಷ ಕಟ್ತೇವೆ ಬಗ್ಗೆ ನಿಮಗೆ ಅಭಿಪ್ರಾಯ ಏನಂದ್ರೆ ಸದ್ಯ ಕೊಂಡ್ ದಯವಿಟ್ಟು ನಾವು ಬೆಳಗಾವಿದಾಗ ಪ್ರೆಸ್ ಮೀಟ್ ಆಗಿಬಿಡ್ತೇನೆ ನಿಮ್ಮ ಶೋಸೆ ಮಾಡ್ತೇನೆ ಬೆಂಗಳೂರು ಮಾಡೋದಿಲ್ಲ ಕಾಂಟ್ರಿಟ್ಯೂಷನ್ ಮಾತಾಡಬೇಡಿ ಇದೇ ಒಂದೇ ಮತ ಒಂದ್ ಪ್ರಾ ಶ ಪೃಥ್ವಿ ಅಂತ ತಿಳ್ಕೊಬೇಕು ನೀವು ನೋಡಿ ಏನೋ ಕೆಟ್ಟಗಳಿಗೆ ಒಂದು ಏನೋ ಒಂದು ಏನೋ ಒಂದು ಎಷ್ಟೇ ದೊಡ್ಡ ಶಕ್ತಿ ಸಹಿತ ಒಂದು ಸಣ್ಣ ವಿಷಯದಲ್ಲಿ ನಮ್ಗೆ ಆಗುದಿಲ್ಲ ಅದೇನು ನಮ್ಮ ಭಾರತೀಯ ಜನತಾ ಪಕ್ಷ ಸಮಯ ಸಮಯ ಬಂದಾಗ ಒಳ್ಳೆ ನಿರ್ಣಯ ರಾಜ್ಯಕ್ಕೆ ಒಳ್ಳೆ ಸುದ್ದಿ ಕೊಡೋದ್ ನಂಗೆ ವಿಶ್ವಾಸ ಇದೆ ಈ ಸಂದರ್ಭದಲ್ಲಿ ದಯವಿಟ್ಟು ನಾವು ಬೆಳಗಾವ್ ಪತ್ರಿಕೆ ವಿಶ್ವಾಸದ ಮಾಡಬೇಡಿ ನಾವು ಪುನರ್ ಪುನರ್ವಸ ಮಾಡ ಉಚ್ಚಾಟ ರದ್ದುಪಡಿಸಿ ಮತ್ತು ಪಕ್ಷಕ್ಕೆ ಸೇವೆ ಸಲ್ಲಿಸ್ ಮಾಡು ಮಾಡೋಕೆ ನಾವು ಪ್ರಯತ್ನ ಮಾಡ್ತೇವೆ ಮೆಸೇಜ್ ನೂರ ದಯವಿಟ್ಟು ದಯವಿಟ್ಟು

ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ